ಮಾಡಿ ಇದನ್ನು ಹುಂಕು ಮಾಡಿ ಇನ್ನ ಹತ್ರ ಅಭಯವಾಕ್ಯವನ್ನು ಪಡ್ಕೊಳ್ಬೇಕು ಹೇಳುವಂತಹ ಸಂಕಲ್ಪದಲ್ಲಿ ಅವರು ವಿಶೇಷವಾದಂತಹ ಸೇವೆ ಮಾಡಿದ್ದಾರೆ ಅದರಿಂದಾಗಿ ಕೌಶಲ್ಯ ಭಾಗವಾಗಿ ಅದನ್ನು ಅನುಗ್ರಹ ಮಾಡಬೇಕು ಅಂತ ಯಜಮಾನನ ವಿಶೇಷವಾದಂಥ ಅಪೇಕ್ಷಿತ ಕ್ಷೇತ್ರ ಎಷ್ಟೋ ಹಿರಿಯರು ಉದರದ ಮಿತ್ತ ಗಂಜಿಯ ಊಟಕ್ಕಾಗಿ ಮನೋರಂಜನೆಯನ್ನು ಕೊಟ್ಟು ಆಹ್ಲಾದಕರವಾದಂತಹ ಪ್ರೀತಿಯನ್ನು ತೋರಿಸಿಕೊಂಡು ಬಂದಂತಹ ಈ ಸ್ಥಳ ಮುಂದಿನ ದಿನ ತನ್ನದಾದಂತಹ ವಿದ್ವಾನ್ರ ಮೂಲಕವಾಗಿ ತನ್ನ ಈ ಸಂಸ್ಥೆ ಅದರನ್ನು ತೋರಿಸಿಕೊಂಡಾಗ ಪೂರ್ವ ನಿಯೋಜಿತವಾಗಿ ಪ್ರಸ್ತುತ ಈ ಸ್ಥಳದಲ್ಲಿ ಗಣಪತಿಯಾಗ ಮಹಾಮೃತ್ಯುಂಜಯ ಹೋಮ ಆಶ್ಲೇಷದಲ್ಲಿ ಅನೇಕ ರೀತಿಯ ಪ್ರಾಯಶ್ಚಿತ್ತ ತಮ್ಮ ಮೂಲಕವಾಗಿ ನಡೆಸಿಕೊಂಡು ಹುರಿಯಣ್ಣನೋ ದೊಡ್ಡಣ್ಣನೋ ಸಣ್ಣಣ್ಣನೋ ಎಲ್ಲರೂ ಕೂಡ ಸೇರಿಕೊಂಡು ತನ್ನ ವಿದ್ವಾನರ ಮೂಲಕವಾಗಿ ಅವರು ತಿಳಿಸಿದಂತೆ ಪ್ರಾಯಶ್ಚಿತ್ತವನ್ನು ಮಾಡಿದ್ದೀರಿ ಅನಂತನಿಗೆ ಸಂತೋಷ ಆಯಿತು ನೆನಪಿಟ್ಟುಕೊಳ್ಳಿ ಅನಂತನಿಗೆ ಎರಡು ನಾಲಿಗೆ ನಮಗೆ ಒಂದು ನಾಲಿಗೆ ಅದನ್ನು ಸರಿಯಾಗಿ ಇಟ್ಟುಕೊಳ್ಳಿ ಹಿಂದೂ ಐಕ್ಯ ಮತವು ಹಿಂದೂ ಐಕ್ಯ ಮತವು ನಾವು ಮಾಡಿದಂತಹ ಕೆಲಸ ಸಕರ್ಮ ದೇವರಿಗೆ ಪ್ರೀತಿಯಾಗಿದೆ ದೇವರು ಹೇಳುವಂತಹದ್ದು ನಮ್ಮಲ್ಲಿ ಐಕ್ಯಮತದ ಕೊರತೆ ಉಂಟು ಮತ್ತೆ ಉಂಟಾ ಅಂತ ಕೇಳ್ತಾ ಇದ್ದಾರೆ ಅದಕ್ಕೆ ನೀವು ಉತ್ತರ ಕೊಡಬೇಕು ಉಂಟು ಉಂಟು ದಯವಿಟ್ಟು ಸರಿಪಡಿಸಿ ಮಾಡ್ತಾರೆ ಮಾಡ್ತಾ ಇದ್ದಾರೆ ತನ್ನ ದೂಕದಲ್ಲಿ ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ ತನ್ನ ಎರಡೇ ಕಣ್ಣಲ್ಲ ತಾನು ಬಾಲನ್ನು ಹಿಡಿಯುತ್ತೇನೆ ತಲೆನೇ ಹಿಡಿಯುತ್ತೇನೆ ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಲಿಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡಿ ಹನ್ನೆರಡು ವರ್ಷದಿಂದ ಈ ಉದ್ಯಮ ಕ್ಷೇತ್ರದಲ್ಲಿ ಅನೇಕ ಅನೇಕ ಮಾನಸಿಕ ಗೊಂದಲಗಳು ಅಸ್ಪಷ್ಟ ತೀರ್ಮಾನಗಳು ಇದು ದೇವಾಲಯ ಇದ್ದ ಹಾಗೆ ನ್ಯಾಯಾಲಯ ಆಗಬಾರದು ಅನಂತ ಕೊಡುವಂತಹ ವಾಗ್ದಾನ ಬರುವ ಕಾಲದಲ್ಲಿ ತನ್ನ ವಿದ್ವಾನರ ಮೂಲಕವಾಗಿ ಉಪ್ರೋತ್ತಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನನ್ನು ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು ನಟಿಯರು ಸಹಪಾಠಿಗಳು ನಿರ್ದೇಶಕರು ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರರಿಗೆಲ್ಲ ತಿಳಿಸಿದ್ರೂ ಕೂಡ ಬಹುಸಂಖ್ಯೆ ಇಲ್ಲ ಅಲ್ಪಸಂಖ್ಯೆ ಇಲ್ಲ ಇದು ಸಂಜೆ ಸ್ವಲ್ಪ ಗೊಂದಲ ಆಯಿತು ಅಸಮಾಧಾನ ಆಯಿತು ಆದರೂ ಜನನಂತೆ ಕರು ಇದ್ದಾಗ ಕರುವನ್ನು ಊಟ ಹಾಕಿ ಅಂತ ಬಿಡುದು ಕರು ಹೋಗ್ತದೆ ಕೊನೆಗೆ ಬರಬೇಕು ಎಲ್ಲಿಗೆ ಅಲ್ವಾ ಇಲ್ಲಿಗೆ ಅಲ್ಲ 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 ಊಟ ಹಾಕಿದಲ್ಲಿಗೆ ಯೋನ ಪ್ರಚೋದಯ ಪ್ರಚೋದನೆ ಮಾಡಿಕೊಂಡು ಸನ್ನಿಧಾನ ನಾವೆಲ್ಲ ಪುಟ್ಟ ಶಿಶುಗಳು ಮಾತು ಹೇಗೆ ಪ್ರೀತಿಯಿಂದ ಲಾಲಿಸಿ ಲಾಲಿಸಿ ಕಷ್ಟ ದು ಸುಖವನ್ನು ಸರಿದೂಪಿಸಿಕೊಂಡು ಹೋಗ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗಲಿ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ತನ್ನ ವಿದ್ವಾನರು ಪ್ರಶ್ನೆಯ ಮೂಲಕವಾಗಿ ಇಬ್ಬರನ್ನೆಲ್ಲ ಕರೆತರಿಸಿ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಮುಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದ್ದೇನೆ ಮಾಡಿರ್ತಕ್ಕಂಥ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ ತಾಂ ಕೋಪ ಕೊಡುವುದಿಲ್ಲ ಆದರೂ ಸ್ವಲ್ಪ ಭಯಪಡಿಸಬೇಕಲ್ವಾ ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯವು ಇದು ಕನ್ನಿಕೆ ಈ ವೃಕ್ಷದಲ್ಲಿ ಇದೆ ನೋಡಿ ಹಾಗಾಗಿ ಬರುವಾಗ ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ಅವರಿಗೆ ಒಳಿತಾಗಿದೆ ಇನ್ನು ಮುಂದಕ್ಕೂ ಕೂಡ ತಾನುಗ್ರಹಿಸುತ್ತೇನೆ ಆದರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಕೋವುಗಳನ್ನು ಮೇಯಿಸುವಂತಹ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇವರು ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮೂರು ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳ ಇಂದ ಅಭಿವೃದ್ಧಿಯಾಗಿದೆ ಅಷ್ಟೇ ಅಂತೂ ತಾನಿಯನ್ನು ಸೂಚಿಸುತ್ತೇನೆ ಮನುಷ್ಯ ಜೀವಿಯಾದವನಿಗೆ ಜ್ಞಾನ ವಿದ್ಯೆ ಬುದ್ಧಿ ಪ್ರಜ್ಞೆ ಕಾಮ ಕ್ರೋಧ ಲೋಭ ಮೋಹ ಮತ ಮತ್ಸರ ಎನ್ನುವಂಥದ್ದು ಸಾಮಾನ್ಯವಾದ್ರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಯಿದೆ ಇದು ಶ್ರಾವಣ ಮಾಸದ ಪರ್ವಕಾಲ ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ತನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ ಇನ್ನು ಮುಂದಕ್ಕೆ ತನ್ನ ಸಂಸ್ಕೃತಿಯನ್ನು ಎಂದು ಅಲುಗಾಡ್ಲಿಕ್ಕೆ ಬಿಡುವುದಿಲ್ಲ ಆದ್ರೆ ಪ್ರತಿ ಮಾಸ ಈ ಸ್ಥಳದಲ್ಲಿ ಏನು ಮಾಡ್ತೀರಿ ಸದಸ್ಯರೆಲ್ಲ ಸೇರಿ ಏನು ಮಾಡ್ತೀರಿ ದನ ಕಡಿಮೆ ಆಯ್ತಾ ಇದು ಶಾರದೆಯ ಸ್ಥಳ ದನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡಲಿಕ್ಕೆ ಹೇಳಿದ್ದು ತಾನು ಈ ಹಿಂದೆ ಶಾರದಾ ಪೂಜೆ ಗಣೇಶ ಚತುರ್ಥಿ ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು ಇಂದು ದೇವರು ಹುಟ್ಟಿದ ದಿನ ಬೇಡ ತಮಗೆ ತಾವು ಹುಟ್ಟಿದ ದಿನ ಆಚರಣೆ ಮಾಡುತ್ತೀರಲ್ವಾ ಇಲ್ಲೇ ನೋವಾಯ್ತಾ ಹೇಳಿದ್ದು ನೋವಾಯಿತು ಹಾಗಾಗಿ ತಾನು ಬಿಡುವುದಿಲ್ಲ ಇದು ನಾಗರ ಕಂಡ ಹೀಗೆ ಹ್ಯಾಕಾಯ್ತು ಈ ನಾಗದೋಷದಿಂದಾಗಿಯೂ ಈ ದೇವಿಯ ದೋಷದಿಂದಾಗಿಯೂ ಈ ಸ್ಥಳದಲ್ಲಿ ಇರತಕ್ಕಂತಹ ದೋಷದಿಂದಾಗಿಯೂ ಇಂತಹ ವೈಷಮ್ಯ ವೈಮನಸ್ಸಿಗೆ ಕಾರಣ ಇದನ್ನು ಸರಿಪಡಿಸಿಕೊಳ್ಳುವುದಿಲ್ಲ ಅರಿಪಡಿಸಿಕೊಳ್ಳಬಹುದು ಅಂತ ಚಂದ್ರದೇವ ಹೇಳಲಿಸ್ತಾರೆ ಇದು ಯಾಕಾಗಿ ತಿಳಿಸಿದೆ ಎಲ್ಲ ಸೇರಿ ತಿಡಿ ಮಾಡೋ ಈ ಗಾಳಿಯಲ್ಲಿ ಎಲೆಬಿತ್ತು ಅಂತ ನಾನು ಹೇಳೋಕೆ ಇಷ್ಟ ಪಡುತ್ತಿಲ್ಲ ಸ್ವಾಮಿ ಆರಾಧನೆಯನ್ನು ಮುಂಚೂಣಿಯಲ್ಲಿ ಭಗವತಿಯ ಆರಾಧನೆಯನ್ನು ಮುಂಚೂಣಿಯಲ್ಲಿಟ್ಟುಕೊಂಡ ಎಲ್ಲ ದೇವರು ತನ್ನ ಆತ್ಮದೊಳಗೆ ಪರಿ ಪರಿಯಾಗಿ ತಾನು ಪ್ರಾರ್ಥಿಸಿಕೊಂಡವರು ಹಾಗಾಗಿ ಮುಂದಕ್ಕೆ ಉತ್ತಮ ಕೆಲಸಗಳು ಈ ಸ್ಥಳದಲ್ಲಿ ನಡೆಯಬೇಕು ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರು ಹಿಂದಿನ ತಲೆಮಾರು ಸೇರ್ತಾ ಇದ್ದೀಯೋ ಒಕ್ಕೂಡಿಸಬೇಕು ಒಕ್ಕೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ತಾನು ಬರ್ತೇನೆ ಆದರೆ ಕನ್ನಿಕಾ ಪರಮೇಶ್ವರಿ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸಬೇಕು ಅರಿವಾಯ್ತ ಅಶೌಚ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಕ್ತಾ ಇದೆ ಏನು ಅಪಶಕುನಾದ್ರೂ ಕೂಡ ತಾಕ್ತಾ ಇದೆ ಆದ್ರೆ ಈ ತನಕ ರಕ್ಷಣೆ ಆ ವೃಕ್ಷವೇ ಹಾಗಾಗಿ ಇದನ್ನು ಆದಷ್ಟು ಶೀಘ್ರ ಅಂದಿರಾಪರಮೇಶ್ವರಿಯ ವಿಗ್ರಹವನ್ನು ಈ ಜಾಗತಿಕ ಪ್ರತಿಷ್ಠಾಪನೆ ಮಾಡುತ್ತೆ ಜೊತೆ ಈ ಭಾಗದಲ್ಲಿ ನಾಗದೇವರ ವಿಶೇಷವಾದಂತಹ ಬಿಂಬ ಮಾಡಿ ಯಾಕಂತ ಈ ಕ್ಷೇತ್ರಕ್ಕೆ ಈ ದೇವರೆಗೂ ಇಲ್ಲದಿದ್ದರೂ ಕೂಡ ವೃಕ್ಷದಲ್ಲಿಂದುಕೊಂಡು ನಿಮ್ಮೆಲ್ಲ ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ಅದಕ್ಕೊಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದರೆ ಈ ಕ್ಷೇತ್ರಕ್ಕೆ ಬೇಕಾದಂಥ ಎಲ್ಲ ಆನುಕೂಲ್ಯತೆಗಳು ಸಫಲತೆಯನ್ನು ನಾನು ಅಂತಹ ಮಾಡಿಕೊಡುತ್ತೆ ತಿಳ್ಕೊಳ್ಳಿ ಅದು ಕೊಟ್ಟು ಇದು ಮಾಡ್ತೇನೆ ಅಂತ ಹೇಳಿದವಾಗ ನೂರಕ್ಕೆ ತನ್ನ ಈ ನೆಲದ ವಿಶಿಷ್ಟಪೂರ್ಣವಾಗಿರ್ತಕ್ಕಂತಹ ಪವಿತ್ರತೆಯ ಮಣ್ಣಿ ಇದು ಬೆಳಗಬೇಕು ಕಾರಣ ಇಷ್ಟೇ ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಕಟ್ಟಡವನ್ನು ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ ಯಾವುದೇ ವಿಗ್ರಹ ಇಲ್ಲಿ ಈ ಸ್ಥಳದಲ್ಲಿ ಒಂದು ಶಿಲೆಯಲ್ಲಿ ದೇವಿ ಸಾನ್ನಿಧ್ಯ ಎನ್ನುವಂಥದ್ದು ಈ ಸ್ಥಳದಲ್ಲಿ ಹಾಗಾಗಿ ಇದು ಆಡಂಬರದಲ್ಲಿ ದೇವಾಲಯವನ್ನಾಗಿ ನಿರ್ಮಿಸಿ ಅಂತ ಹೇಳಿದ ಯಥಾಕಿಂಚಿಂತ ರೂಪದಲ್ಲಿ ಒಂದು ಆರೂಢವನ್ನು ನಿರ್ಮಿಸಿ ಸುಬ್ರಹ್ಮಣ್ಯನಿಗೆ ತಂಗಬೇಕಾಗಿರತಕ್ಕಂತಹ ಪೀಠವನ್ನು ರಚಿಸಿ ಬಿಂಬ ಪ್ರತಿಷ್ಠಾಪನಾಗಿ ಧಾರ್ಮಿಕ ಸತ್ಕಾರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಯನ್ನು ನಡೆಸಿಕೊಂಡು ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಗುವನ್ನು ತಾನು ತರಿಸ್ತೇನೆ ගෝර්ෂික්්‍ය පරිහාරවි සමස්ස විාර යාති තිි ඒදන්සයන්නේදයි ರಾಜರಾಜೇಶ್ವರಿ ಇರುವಂತಹ ಸ್ಥಳ ಎಷ್ಟೋ ದ್ರವ್ಯ ಬಂದಿದೆ ಎಷ್ಟೋ ದ್ರವ್ಯ ಹೋಗಿದೆ ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾರೆ ಉದರದ ನಿಂತ ಬಹುಕೃತ ಈ ಸ್ಥಳದಲ್ಲಿ ಉತ್ತಮ ಮನಸ್ಸಿನಿಂದ ಬಂದಾಗ ನಾನು ಅನುಗ್ರಹಿಸ್ತೇನೆ ಮುಂದಕ್ಕೂ ಕೂಡ ಅನುಗ್ರಹಿಸುತ್ತೇನೆ ಪರಿಪರಿಯಾಗಿ ನಾನು ಉತ್ತರ ಹೇಳುವುದಿಲ್ಲ ಇದು ಅಮ್ಮಾಯರ ಸಮಕ್ಷಮದಲ್ಲಿ ಆದಷ್ಟು ಶೀಘ್ರದಲ್ಲಿ ಆಗಬೇಕು ಶರವಣ್ಣವರ ಆಚೆಗೆ ಮತ್ತು ತನಗೆ ಆಗಬೇಕು ಇದು ಕನ್ನಿಗೆ ತಿಳ್ಕೊಳ್ಳಿ ಯಾವುದೇ ಒಂದು ಆಡಂಬರದ ಪೂಜೆ ಅಲ್ಲ ಬೇಡ ಇಲ್ಲ ಕನ್ನಿಕೆ ಕನ್ನಿಗೆಗೆ ಒಂದು ಆಲಯ ತನಗೆ ಮೂರು ಬಿಂಬ ಪ್ರತಿಷ್ಠೆ ಈ ಸ್ಥಳದಲ್ಲಿ ಉತ್ತರ ಹಾಗೂ ದಕ್ಷಿಣದಲ್ಲಿ ತನ್ನ ಎರಡು ಜಲನಾಗನಾಗಿ ಸಂಚರಿಸಿಕೊಂಡಿರುವಂತಹ ಸ್ಥಳ ಇದೆ ಅದು ನಾಶ ಆಗಿದೆ ಇಲ್ಲಿ ಇನ್ನು ಮುಂದಕ್ಕೆ ಅಭಿವೃದ್ಧಿಗೊಳಿಸುವಂತಹ ಕೆಲಸ ಇವತ್ತು ಇಷ್ಟೆಲ್ಲ ಆಗ್ತದೆ ಅಂತೇಳಿ ಯೋಚನೆ ಮಾಡಿದ್ದೀರಾ ಅಲ್ವಾ ಹಾಗಾಗಿ ಭಕ್ತಿ ಮಾತ್ರ ಕಡಿಮೆ ಆಗ್ತಾ ದ್ರವ್ಯ ಯಾರಿಗೂ ಕಡಿಮೆ ಕೊಡಲಿಲ್ಲ ಹಿಂದೆ ಆಗುವಂಥದ್ದು ಯಾವ್ದೂ ಕೂಡ ಇಲ್ಲಿ ಆಗ್ತಾ ಇಲ್ಲ ಹಿಂದೆ ಮಾಸ ಮಾಸ ಏನ್ ಮಾಡ್ತಾ ಇದ್ದೀರಿ ಹಿಂದೆ ಮಾಡ್ತಾ ಇದ್ರಿ ಈ ಕ್ಷೇತ್ರದಲ್ಲಿ ಹಿಂದೆ ಯಾರ ಮೇಲೆ ಬೇಸರ ಪ್ರಮಾದ ಆಗಿದೆ शारदा पूजा ಆಗತಾ ಇದೆ ಈ ಸ್ಥಳದಲ್ಲಿ ಇಲ್ಲಿ ಒಂದು शारದಿದೆ शारದಮಾರ್ ಪೂಜೆ ನವರಾತ್ರಿ ನಲ್ಲಿ ನಡೆಯುತ್ತಿರುತ್ತದೆ ಸರ್ ಸಿಕ್ಕಿಳಿಸಬೇಕು ವಿಷಯ ಸಮಿರವಾಗಿ ತಿಳ್ಸೋ ಈ ಸ್ಥಳ ಹಾಗೆ ಡಿಫಿಟ್ ಬೆಳೆಗಿಸಿ ತಿರೋ ತಾನ್ ಬೆಳೆಗಿಸಿ ಕೊಡ್ತಾರೆ ರಂಗಕ್ಕೆ ಆಪಾದನೆ ಬರಲಿಕ್ಕೆ ತಾನು ಬಿಡಲಿಕ್ಕಿಲ್ಲ ಯಾವುದೇ ಅವಘಡ ಅಪವಾದ ಅಪರಾಧ ಶತ್ರುಬಾಧೆ ದುಷ್ಟ ಕುರಿತ ದೋಷಗಳಿದ್ರು ಕೂಡ ಸಂಪೂರ್ಣ ದೂರೀಕರಿಸಿಕೊಂಡು ಒಂದು ಮಕ್ಕಳ ತಾಯಿಯಂತೆ ಇಷ್ಟರ ಒಳಗಡೆ ಪ್ರವೇಶ ಆಗುವಾಗ ಎಲ್ಲೂ ಪ್ರವೇಶ ಆಗಲಿ ಮುಂದಿನ ಜನ್ಮ ನಕ್ಷತ್ರನೂ ಆಗ್ಬೋದು ಹುಟ್ಟಿದ ದಿನವೂ ಆಗ್ಬೋದು ಇದೇ ಆಚರಿಸಬೇಕು ಇಲ್ಲ ತನ್ನ ಕೋಪಕ್ಕೆ ಬಲಿಯಾಗ್ತೀನಿ ನಾನು ಕಠಿಣವಾಗಿ ಹೇಳಬೇಕಾಗ್ತದೆ